ದೇಶದಲ್ಲಿಯೇ ಅತ್ಯಂತ ಬುದ್ಧಿವಂತ ನಿರ್ದೇಶಕ ಅಂದ್ರೆ ಅದು ನಮ್ಮ ಕನ್ನಡದ ಉಪೇಂದ್ರ. ಆದ್ರೆ ಅಂತಹ ಚಾಣಾಕ್ಷನಿಗೆ ಸೈಬರ್ ಕಳ್ಳರು ಚಳ್ಳೆ ಹಣ್ಣು ತಿನ್ನಿಸಿದ್ದಾರೆ. ಅಯ್ಯೋ, ಬುದ್ಧಿವಂತನಿಗೆ ಮೋಸ ಮಾಡಿದ ಆ ನಯವಂಚಕರು ಯಾರು? ಉಪೇಂದ್ರ ಮೋಸ ಹೋಗಿದ್ದು ಹೇಗೆ ಅಂತೀರಾ? Take a look.
ನಟ ಉಪೇಂದ್ರ ಮೊಬೈಲ್ ಹ್ಯಾಕ್ ಮಾಡಿದ ಹ್ಯಾಕರ್ಸ್. ಪ್ರಿಯಾಂಕಾ ಉಪೇಂದ್ರ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ. ನಟ ಉಪೇಂದ್ರ ಅವರನ್ನ ಸಿನಿ ದುನಿಯಾದ ಬುದ್ಧಿವಂತ ಅಂತಲೇ ಕರೀತಾರೆ. ಡಿಫರೆಂಟ್ ಮ್ಯಾನರಿಸಂ, ವಿಭಿನ್ನ ಥಿಂಕಿಂಗ್, ನ್ಯಾಚುರಲ್ ಸಿನಿಮಾ ಮೇಕರ್ ಜೊತೆ ಅದ್ಭುತ ನಟನೆಯಿಂದಲೇ ಹೆಸರು ಮಾಡಿದ್ದಾರೆ ಉಪೇಂದ್ರ. ಆದ್ರೆ ಇಂತಹ ಚಾಣಾಕ್ಷನಿಗೂ ಸೈಬರ್ ಕ್ರಿಮಿನಲ್ಸ್ ಚಳ್ಳೆಹಣ್ಣು ತಿನ್ನಿಸಿದ್ದಾರೆ. ಉಪೇಂದ್ರ ಪತ್ನಿ ನಟಿ ಪ್ರಿಯಾಂಕಾ ಕೆಲ ದಿನಗಳ ಹಿಂದೆಯಷ್ಟೇ ತಮ್ಮ ಮನೆಗೆ ಒಂದಷ್ಟು ಐಟಮ್ಸ್ಗಳು ಬೇಕು ಅಂತ ಆನ್ಲೈನ್ನಲ್ಲಿ ಆರ್ಡರ್ ಮಾಡಿರ್ತಾರೆ. ಆದ್ರೆ ಅದು ಇಷ್ಟು ದಿನ ಆದ್ರೂ ಬಂದಿರ್ಲಿಲ್ಲ. ಇವತ್ತು ನಟಿ ಪ್ರಿಯಾಂಕಾ ಉಪೇಂದ್ರಗೆ ಒಂದು ಫೋನ್ ಕಾಲ್ ಬರುತ್ತೆ. ನಂತರ ಹಿಂದಿಯಲ್ಲಿ ಓರ್ವ ಮಾತಾಡಿದ್ದಾನೆ. ನಿಮ್ಮ ಮನೆಗೆ ಬರಬೇಕಿದ್ದ ಆರ್ಡರ್ ಬರಲಿದೆ, ಅದಕ್ಕೆ ನಾವು ಕಳಿಸಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಆಗ ನಿಮ್ಮ ಲೊಕೇಶನ್ ನನಗೆ ಬರುತ್ತೆ, ಅದನ್ನ ಆಧರಿಸಿ ನಿಮ್ಮ ಮನೆಗೆ ಆ ಪಾರ್ಸೆಲ್ ತಲುಪಿಸಬಹುದು ಅಂತ ಹೇಳಿದ್ದಾನೆ. ಆ ಹ್ಯಾಕರ್ ಮಾತನ್ನ ಕೇಳಿ ಅದನ್ನ ಕ್ಲಿಕ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ನಂಬರ್ ಹೇಳ್ತೀವಿ, ಅದನ್ನ ನೀವು ಡಯಲ್ ಮಾಡಿ ಅಂತಾನೂ ಹೇಳಿದ್ದಾನೆ. ಆಗ ಪಕ್ಕದಲ್ಲೇ ಇದ್ದ ಉಪೇಂದ್ರರಿಗೆ ತಮ್ಮ ಮೊಬೈಲ್ನಲ್ಲಿ ಆ ನಂಬರ್ ಡಯಲ್ ಮಾಡೋಕೆ ಹೇಳಿದ್ದಾರೆ. ಆಗ ಉಪೇಂದ್ರ ಕೂಡ ಹ್ಯಾಕರ್ ಹೇಳಿದಂತೆ ಮಾಡಿದ್ದಾರೆ. ಆದ್ರೆ ಹೀಗೆ ಮಾಡಿದ ನಂತರ ಇಬ್ಬರದ್ದು ಮೊಬೈಲ್ಗಳು ಹ್ಯಾಕ್ ಆಗಿದೆ.
ಯೋಚನೆ ಮಾಡಲಿಲ್ಲ ನಾನು. ನೀವು ಬುಕ್ ಮಾಡಿದ್ದೀರಾ, ನಿನ್ನೆ ಬಂದಿತ್ತು. ಆ್ಯಕ್ಚುಲಿ ಈ ಟೈಮ್ಗೆ ಅದು ಬರಬೇಕಾಗಿತ್ತು. ಸೊ ಅದೇ ಕೋಇನ್ಸಿಡೆನ್ಸ್ ಆಗಿ ನಾನು ಅವರೇ ಮಾಡ್ತಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟೆ.
ಮೇಡಮ್, ಅಂದ್ರೆ ಲಿಂಕ್ ಬಂದ ನಂತರದಲ್ಲಿ ನಿಮ್ಮ ನಂಬರ್ ಮಾತ್ರ ಹ್ಯಾಕ್ ಆಗ್ಬೇಕು, ಬಟ್ ಬೇರೆಯವ್ರ ನಂಬರು ಹ್ಯಾಕ್ ಆಗಿದೆ ಹೇಗೆ?
ಆ ಲಿಂಕ್ ನಾನು ಏನು ಮಾಡಿದ್ದೀನಿ ಅಂದರೆ, ನಾನು ಅವ್ರ ಹತ್ರ ಮಾತಾಡುವಾಗ ಅವ್ರ ಲಿಂಕ್ ಹೇಳ್ತಿದ್ರು ಅಲ್ವಾ ನನಗೆ. ಸೊ ಉಪೇಂದ್ರ ಅವರಲ್ಲಿ ಇದ್ದರು. ಸೊ ನಾನು ಇದು ಒಂದು ಕಾಪಿ ಮಾಡಿ ಅಂದೆ. ಸೊ ಅವ್ರ ಫೋನಲ್ಲಿ ಅವರು ಒತ್ತಿದ್ರು, ಅವ್ರು ಒತ್ತಿದ್ರು ನಂಬರು.
ಏನ್ ಕಾಪಿ ಮಾಡಿದ್ರಿ ಅಂದ್ರೆ ನಂಬರ್?
ಸೊ ಅವರು ಡಯಲ್ ಮಾಡಿದ್ದಾರೆ ಅದು. ಆಮೇಲೆ ಅವ್ರು ನಾನು ಡಯಲ್ ಮಾಡಿದ್ದೀನಿ, ಯಾರೋ ಫೋನ್ ಯಾರಿಗೆ ಫೋನ್ ಆಗಲಿಲ್ಲ, ಫೋನ್ ಎತ್ತಲಿಲ್ಲ. ಸೊ ನಾನೇನು ಅಂದ್ಕೊಂಡೆ, ಏನಾಗ್ತಿದೆ, ಅವ್ರಿಗೆ ಫೋನ್ ಹೋಗಲಿಲ್ಲ ಅಲ್ವಾ ಅದು ಇದರಿಂದ. ಸೊ ಅವ್ರು ಹೇಳ್ತಿದ್ದಾರೆ ಇಲ್ಲ ಇಲ್ಲ ಅವ್ರು ಅರ್ಧ ಗಂಟೆ ಆದ ನಂತರ ನಿಮ್ಗೆ ಮಾಡ್ತಾರೆ. ತಿರ್ಗಾ ಏನೂ ಆಗಲಿಲ್ಲ ಅಲ್ವಾ. ತಿರ್ಗಾ ಉಪೇಂದ್ರ ಅವರು ಬೇರೆ ಕಡೆ ಹೊರಟೋದ್ರು ರೆಡಿ ಆಗೋಕ್ಕೆ. ಆಮೇಲೆ ನಮ್ಮ ಡ್ರೈವರ್ ಬಂದರು ಮಹಾದೇವ್, ಮಹಾದೇವ್ ನಂಬರಿಂದಾನೇ ತಿರ್ಗಾ ಅವ್ರಿಗೆ ನಾನು ಫೋನ್ ಮಾಡಿ ಕೇಳಿದೆ, ಇವ್ರಿಗೆ ಹೇಳಿ ಅಂದರು, ಇನ್ನೊಬ್ರಿಗೆ ಆ ಲಿಂಕ್ ಹೇಳಿ. ಮಹಾದೇವ್ಗೆ ಕೂಡ ಹೇಳಿದ್ದೀನಿ, ಮಹಾದೇವ್ ಡಯಲ್ ಮಾಡಿದ್ದಾರೆ. ಸೊ ಮಹಾದೇವ್ ನಂಬರು ಹ್ಯಾಕ್ ಮಾಡಿದ್ದಾರೆ.
ನೀವೇ ಎಲ್ಲರಿಗೂ ಲಿಂಕ್ ಹೇಳಿದ್ರಿ ಮೇಡಮ್?
ಹೌದು, because ನನಗೆ ಆ ಲಿಂಕ್ ಡಯಲ್ ಮಾಡಿದರೆ ಆ ಹುಡುಗ ಬರ್ತಾರೆ ಅಂತ ಹೇಳ್ತಿದ್ದಾರೆ, ಅವ್ನಿಗೆ ಫೋನ್ ಹೋಗ್ತಾ ಇಲ್ಲ ಅಲ್ವಾ ಡೆಲಿವರಿ ಮಾಡೋಕ್ಕೆ.
ಓಕೆ,
ತುಂಬ ತಪ್ಪಾಯಿತು.
ಅಂದ್ರೆ ಡಯಲ್ ಮಾಡಿದ್ರೆ ಲೊಕೇಶನ್ ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ.
ಹಾಂ, ಅವ್ರು ಅವ್ರು ಫೋನ್ ಮಾಡಿ ಲೊಕೇಶನ್ ತಿಳ್ಕೊತಾರೆ ಅಂತ ಹೇಳಿದ್ದಾರೆ, ಅವ್ರ ಫೋನೇ ಎತ್ತಾ ಇಲ್ಲ.
ಅಂದ್ರೆ ನೀವಿರೋಂತ
ಉಪೇಂದ್ರ ಹಾಗೂ ಪ್ರಿಯಾಂಕಾ ಇಬ್ಬರ ಮೊಬೈಲ್ಗಳನ್ನು ಹ್ಯಾಕ್ ಮಾಡಿದ ಸೈಬರ್ ಚೋರರು ಇಬ್ಬರ ಕಾಂಟ್ಯಾಕ್ಟ್ನಲ್ಲಿ ಇದ್ದವರಿಗೆಲ್ಲ ಹಣಕ್ಕಾಗಿ ಮೆಸೇಜ್ಗಳನ್ನ ಮಾಡಿದ್ದಾರೆ. ತುಂಬಾ ಎಮರ್ಜೆನ್ಸಿ ಇದೆ, ದಯಮಾಡಿ ಐವತ್ ಸಾವಿರ ಕೊಡಿ, ಐವತ್ತೈದು ಸಾವಿರ ಹಣ ಕೊಡಿ ಅಂತೆಲ್ಲ ಹೇಳಿದ್ದಾರೆ. ಕೆಲವರು ಆ ಹ್ಯಾಕರ್ ಕೊಟ್ಟಂತಹ ನಂಬರ್ಗೆ ಒಂದೂವರೆಯಿಂದ ಎರಡು ಲಕ್ಷದವರೆಗೂ ಹಣವನ್ನ ಹಾಕಿದ್ದಾರೆ. ಏನೋ ಈ ಮೆಸೇಜ್ ಕೋಲ್ಕತ್ತಾದಲ್ಲಿರುವ ಪ್ರಿಯಾಂಕಾ ಸಂಬಂಧಿಕರಿಗೂ ಕೂಡ ಹೋಗಿದೆ. ತಕ್ಷಣ ಪ್ರಿಯಾಂಕಾಗೆ ಕರೆ ಮಾಡಿ ನಿಮ್ಮ ನಂಬರ್ನಿಂದ ಈ ರೀತಿ ಮೆಸೇಜಸ್ ಬರ್ತಿದೆ ಅಂತ ಹೇಳಿದ್ದಾರೆ. ಈ ವಿಚಾರಗಳು ಗೊತ್ತಾಗ್ತಿದ್ದಂತೆ ಉಪೇಂದ್ರ ಒಂದು ವಿಡಿಯೋವನ್ನ ಮಾಡಿ ನನ್ನ ಹೆಸರಲ್ಲಿ ಹಣ ಕೇಳಿದ್ರೆ ಯಾರು ಕೂಡ ಕಳಿಸ್ಬೇಡಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗಾಗ್ಲೇ ಆ ಹ್ಯಾಕರ್ಗಳು ಎರಡು ಲಕ್ಷದವರೆಗೂ ಹಣವನ್ನ ದೋಚಿದ್ದಾರೆ.
ಇವ್ರಿಗೆ ಯಾವುದೋ ಮಾಡಿದ್ದಾರೆ, ಅದಕ್ಕೆ ಕನ್ಫ್ಯೂಸ್ ಮಾಡ್ಕೊಂಡು ಇವರು ಆ ನಂಬರಿಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡ್ತಿದ್ದಂಗೆ ಹ್ಯಾಕ್ ಆಗ್ಬಿಟ್ಟಿದೆ.
ಸರ್, ಅದು ಎಷ್ಟು ನಂಬರ್ ಇತ್ತು?
ಅದೇನೋ ಹ್ಯಾಶ್ ಟ್ಯಾಗ್ ಈ ಥರ ನಂಬರ್ ಕೊಟ್ಟಿದ್ದಾರೆ ಇವರು. Hash tag twenty one zero zero ಏನೋ ಒಂದಷ್ಟು ನಂಬರ್ ಕೊಟ್ಟು ಮತ್ತೆ ಒಂದು ಹ್ಯಾಶ್ ಟ್ಯಾಗು ಇದು ಮಾಡ್ತಿದ್ದಂಗೆ ಕಂಟ್ರೋಲ್ ತೊಗೊಂಡ್ಬಿಟ್ಟಿದ್ದಾರೆ ಅವ್ರ ಫೋನ್ನ.
ಅಂದ್ರೆ ಈಗ ಮನೆಗೆ ಆರ್ಡರ್ ಮಾಡಿರಿ ಸರ್, ಅದು ಆಗೋ ಸಂದರ್ಭದಲ್ಲಿ ಲಿಂಕ್ ಬಂದಿದೆ.
ವಾಟ್ಸಪ್ ಗಿಟ್ಸಪ್ ಎಲ್ಲ ಹ್ಞೂ, ಯಾವುದೋ ಬರೋದಕ್ಕೆ ಯಾರೋ ಫೋನ್ ಮಾಡಿದ್ದಾರೆ, ಗೊತ್ತಿಲ್ಲದೆ ಅನ್ನೋನ್ ನಂಬರ್ ಎತ್ಬಿಟ್ಟು ಅವರು ಓ ಅಂತ ಫೋನ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ನನ್ನ ನಂಬರಿಂದನೂ ಫೋನ್ ಮಾಡಿದ್ದಾರೆ, ಹೋಗಿಲ್ಲ ಅಂದ್ಬಿಟ್ಟು. ನಂದು ಹೋಗಿಲ್ಲ ಅಂದ್ಬಿಟ್ಟು ಇನ್ನೂ ನಂಬರ್ ಯಾರಿಗೆ ಫೋನ್ ಮಾಡಿದ ಕೂಡಲೇ ಅದು ಹ್ಯಾಕ್ ಆಗ್ತಾ ಇದೆ. ಅನ್ನೋನ್ ನಂಬರ್ ಫೋನ್ ಮಾಡ್ತಿದ್ದಂಗೆ ಹ್ಯಾಶ್ ಟ್ಯಾಗು ಗೀಶ್ ಟ್ಯಾಗು ಸ್ಟಾರ್ ಇರೋ ಕಡೆ ಮಾಡ್ತಿದ್ದಂಗೆ ಹ್ಯಾಕ್ ಆಗ್ತಾ ಇದೆ, ಗೊತ್ತಾಗಿಲ್ಲ ಇವ್ರಿಗೆ. ಸೊ ಒಂದು ಹುಷಾರಾಗಿರಿ, ಯಾರೋ ಈ ಥರ ಮಾಡಿಬಿಟ್ಟು ಈ ಸ್ಟಾರು ಹ್ಯಾಶ್ ಟ್ಯಾಗ್ ಈ ಥರದ್ದೆಲ್ಲ ಮಾಡಿ ಅಂದಾಗ ಹುಷಾರಾಗಿರಿ, ಮಾಡೋಕ್ಕೆ ಹೋಗಬೇಡಿ. ಯಾಕಂದ್ರೆ ನಿಮ್ಮ ಕಂಪ್ಲೀಟ್ ಕಂಟ್ರೋಲ್ ತೊಗೊಂಡು ಎಲ್ಲರಿಗೂ ಮೆಸೇಜ್ ಮಾಡ್ತೀರ ದುಡ್ಡು ಕಳಿಸಿ ಎಮರ್ಜೆನ್ಸಿ ಅಂತ. ಪಾಪ ಅವ್ರು ಫೋನ್ ಮಾಡೋಕೆ ಹೋದರೆ ನಮ್ಮ ನಂಬರ್ ವರ್ಕ್ ಆಗ್ತಾ ಇಲ್ಲ. ಸೊ ಎಮರ್ಜೆನ್ಸಿ ದುಡ್ಡೆಲ್ಲ ಕಳಿಸ್ತಾ ಇದ್ದಾರೆ.
ಏನೋ ವಿಚಾರ ಗೊತ್ತಾಗ್ತಿದ್ದಂತೆ ಸದಾಶಿವನಗರ ಪೊಲೀಸ್ ಠಾಣೆಗೆ ಪ್ರಿಯಾಂಕಾ ಹಾಗೂ ಉಪೇಂದ್ರ ಹೋಗಿ ದೂರನ್ನ ದಾಖಲಿಸಿದ್ದಾರೆ. ಪೊಲೀಸರು ಪರಿಶೀಲನೆ ನಡೆಸಿದಾಗ ಬಿಹಾರದಿಂದ ಇದೆಲ್ಲವೂ ಆಪರೇಟ್ ಆಗ್ತಿರೋದು ಗೊತ್ತಾಗಿದೆ. ಇದನ್ನು ಕೂಡ ಕೂಲಂಕುಷವಾಗಿ ಪೊಲೀಸರು ಪರಿಶೀಲನೆ ಮಾಡಿದ್ದಾರೆ. ಒಟ್ನಲ್ಲಿ ಇಷ್ಟು ದಿನ ಸಾಮಾನ್ಯರು, ಅನಕ್ಷರಸ್ಥರನ್ನ ಹಾಗೂ ಮುಗ್ಧರನ್ನ ಟಾರ್ಗೆಟ್ ಮಾಡ್ತಿದ್ದ ಸೈಬರ್ ಖದೀಮರು ಈಗ ಸೆಲೆಬ್ರಿಟಿಗಳನ್ನೇ ಟಾರ್ಗೆಟ್ ಮಾಡ್ತಿರೋದು ನಿಜಕ್ಕೂ shocking. Ajay Kumar, crime bureau, Guarantee News.